ಫಿಲಮ್ ಆ್ಯಕ್ಟ್ರು ಯಶ್ ಅವರು ಇದಾರಲ್ಲ, ಅವರ ಯಶೋ ಮಾರ್ಗದವರು ಇಲ್ಲಿಗೆ ಭೇಟಿ ಕೊಡ್ತಾರೆ, ನಮ್ಮನ್ನು ಸಂಪರ್ಕ ಮಾಡ್ತಾರೆ. ಸಂಪರ್ಕ ಮಾಡಿದ ನಂತರ ಇದರ ಒಂದಿಷ್ಟು ಮೇಲ್ಗಡೆ ಮೇಲ್ಛಾವಣಿ ಎಲ್ಲ ಬಿದ್ದೋಗ್ತಾ ಇರುತ್ತೆ. ಟ್ರಸ್ಟ್ ಅವರ ಸಹಕಾರದೊಂದಿಗೆ ಈ ಕೆಲಸವನ್ನು ಮಾಡಿಸುವಂಥದ್ದಾಗುತ್ತೆ. ಸಂಪೂರ್ಣವಾಗಿ ಏನಾಗಲಿಲ್ಲ, ನಾವೇನು ಹೇಳಿದ್ವಲ್ಲ ಆ ಗೋಡೆಗಳು ಬೀಳುವಂಥದ್ದು ಈ ಥರದ್ದೆಲ್ಲ ಆ ಸಂದರ್ಭದಲ್ಲೇ ಚಂಪಕ ಸರಸಿನ ಸಂಪೂರ್ಣ ಜೀರ್ಣೋದ್ಧಾರ ಕಾರ್ಯ ಇರುವಂಥದ್ದು. ಕೋಟೆಯಿಂದ ಬರಲಿಕ್ಕೆ ದಾರಿ ಅಂತ, ಬಟ್ ಅದು ಇನ್ನೂ ಅಷ್ಟು ಸರಿಯಾದ ಮಾಹಿತಿ ಅಲ್ಲ, ರಹಸ್ಯ ಮಾರ್ಗ ಅನ್ನುವಂಥದ್ದನ್ನು ತಿಳಿಸ್ತಾ ಇದ್ರು.
ಅಂದ್ರೆ ರಹಸ್ಯ ಮಾರ್ಗನ?
ಮತ್ತು ಇಂತಹ ಒಂದು ಐತಿಹಾಸಿಕ ತಾಣ ಏನಾದ್ರು ಈ ಥರ ಕುಸಿದು ಬೀಳುವಂಥದ್ದು ಅಥವಾ ಕಲ್ಲು ಹಾಳಾಗುವಂಥದ್ದು ಮುಗಿದು ಹೋದರೆ ಮತ್ತೆ ಇನ್ನು ಕಟ್ಟಲಿಕ್ಕೆ ಯಾರು ಬರ್ತಾರೆ? ಸರ್ಕಾರದವರು ಗಮನ ಹರಿಸಲಾದ ಹರಿಸಲಿಕ್ಕೆ ಆಗದೇ ಇದ್ದಾಗ ಈ ಥರದ ಟ್ರಸ್ಟ್ನವರು, ಈ ಥರದ ಯುವಕರ ತಂಡನೇ ಇಡೀ ರಾಜ್ಯದಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡಿರೋದನ್ನು ನಿಮ್ಮ ಗಮನದಲ್ಲಿ ಇದೆ. ಇಲ್ಲಿ ಶಿವಲಿಂಗ ಇತ್ತು.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಹ್ಮ್
ಈ ಶಿವಲಿಂಗವನ್ನು ತೆಗೆದು ಈಗ ಬಸವಣ್ಣ ಪ್ರತಿಷ್ಠಾಪನೆ ಆಗಿದೆ.
ಹ್ಮ್
ಆದರೆ ಇಲ್ಲಿ ಇದ್ದಿದ್ದು ಶಿವಲಿಂಗ ಆಗ ಏನು ಚಂಪಕ ಪೂಜೆ ಮಾಡ್ತಿದ್ಲ ಕೋಟೆಯಲ್ಲಿ, ಅವಳ ಶಿವಲಿಂಗ ಇಲ್ಲಿತ್ತು.
ಹ್ಮ್
ಇತ್ತೀಚೆಗಷ್ಟೇ ಇದರ ಬದಲಾವಣೆಯನ್ನು ಮಾಡಿದ್ದಾರೆ.
ಬನ್ನಿ ಸರ್, ಮೇಲ್ಗಡೆ ನೋಡೋಣ. ಪಿಲ್ಲರ್ಸ್ ನನ್ ನೋಡಿ ಆಶ್ಚರ್ಯ ಆಗ್ತಾ ಇದೆ. ಅವಾಗಿನ ಕಾಲದಲ್ಲಿ ಕಟ್ಟಿದ್ದು, ಅಂದಾಜು ನಾನ್ನೂರು ವರ್ಷ ಆಗಿದೆ. ಅದನ್ನ ಎಷ್ಟು ಭದ್ರವಾಗಿದೆ ಸರ್ ಇದನ್ನ.
ನೋಡಿ, ಇದು ಕೆಳಗೋಗಿದೆ, ಇನ್ನೂ ಸಹ ಕೆಳಗಿದೆ ಮೇಡಮ್, ಇದು ಪೂರ ಕೆಳಗಿದೆ.
ಹ್ಮ್
ಮತ್ತು ಮಣ್ಣು ತೆಗೆದು ನಾವಿಲ್ಲಿ ಗೂಳು ಅಂದರೆ ಮಣ್ಣನ್ನು ತೆಗೆಯುವಂಥ ಕೆಲಸ ಮಾಡಿದ್ವಿ.
ಹ್ಮ್
ಇದು ಮ್ಯಾನ್ಯುವಲ್ ಅಂತ ಮಾಡಲಿಕ್ಕೆ ಆಗಲಿಲ್ಲ ನಮಗೆ. ಕಡೆಗೆ ಮತ್ತೆ ಮುಂದುವರ್ಸ್ದು ಕೆಲಸವನ್ನು ಮಾಡಬೇಕಿತ್ತು. ಹಣಕಾಸಿನ ಸಮಸ್ಯೆ ಇರುತ್ತೆ, ದಾನಿಗಳ ಸಮಸ್ಯೆ ಆಗುತ್ತೆ. ಆ ಉದ್ದೇಶಕ್ಕಾಗಿ ಇಲ್ಲಿ ಹೂಳನ್ನು ಎತ್ತುವಂಥ ಕೆಲಸ ಕೊನೆಗೂ ಆಗಲೇ ಇಲ್ಲ. ಇದು ಹೂಳೆತ್ತಿದ್ರೆ ಹೆಚ್ಚು ಕಡಿಮೆ ನೀರಿನ ವ್ಯವಸ್ಥೆ ಇಲ್ಲಿ ಯಾವಾಗೂ ಇರುತ್ತೆ ಅನ್ನುವಂಥದ್ದನ್ನು ತಿಳಿಸ್ಬೋದು.
ಅಲ್ಲ, ಇವಾಗ ಬೇಸಿಗೆಲಿ ಇಷ್ಟೊಂದು ನೀರ್ ಮಟ್ಟ ಇದೆ ಅಂತ ಹೇಳಿದ್ರೆ ಎಷ್ಟು ಅಡಿ ಒಳಗಡೆ ಇರ್ಬೋದು ಸರ್ ಇನ್ನು ಅಂದಾಜು?
ಇದೆ ಮೇಡಮ್, ಇಲ್ಲ ಇನ್ನೇ ಇದು ಈಗ ಹೆಚ್ಚು ಕಡಿಮೆ ಒಂದು ಎರಡೂವರೆ ಮೂರು ಅಡಿ ಮಾತ್ರ ಕೆಳಗಿದೆ ನೀರು ನಿಂತಿರೋದು. ಅದನ್ನು ಮಣ್ಣೆಲ್ಲ ತೆಗೆದಿದ್ದೆ ಆದರೆ ಇನ್ನೂ ಒಂದು ಏಳು ಎಂಟು ಅಡಿ ನೀರು ಸಿಗುತ್ತೆ.
ಇಲ್ಲಿ ಸ್ವಿಮ್ಮಿಂಗ್ ಎಲ್ಲ ಕಲಿಸ್ತೀನಿ ಅಂತ ಹೇಳ್ತಾರಲ್ಲ, ಕಲ್ತಿದ್ದಾರೆ ಅಂತ ಹೇಳಿದ್ರಲ್ಲ, ಯಾವ ರೀತಿ ಸರ್ ಇಲ್ಲಿ?
ಕಲ್ತಿದ್ದೀವಿ. ಹೌದು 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 ಹೌದು
ಅಂದ್ರೆ ನೀರ್ ಎಷ್ಟು ಮಟ್ಟ ಇದ್ದಾಗ ಸ್ವಿಮ್ಮಿಂಗ್ ಎಲ್ಲ ಕಲಿತಾರ?
ಮೇಡಮ್, ಇಲ್ಲೆಲ್ಲ ಫುಲ್ಲು ನೀರಿರ್ತದೆ.
ಹ್ಮ್
ಇದೇನಿದೆ ಅಲ್ವಾ ಇಲ್ಲಿ ಫುಲ್ಲು. ಆ ಮೇಲ್ಗಡೆ ನೀವು ಇದಕ್ಕೆ ಹೋಗಿದ್ರಿ ಗೋಪುರಕ್ಕೆ, ಆ ಟೆಂಪಲ್ನ ಮೇಲ್ಭಾಗದಿಂದ ಇಲ್ಲಿಗೆ ಹಾರ್ತಾರೆ.
ಹ್ಮ್ ಟೆಂಪಲ್. ಹ್ಮ್
ನೀರು ಫುಲ್ ಇರ್ತದೆ. ಮತ್ತೆ ಮತ್ತೆ ಬರೋ ಯಾರೋ ಗಂಡು ಮಕ್ಕಳು ಅಂತಲ್ಲ, ನಿಮಗೆ ಈಜು ಬರ್ತಿಲ್ಲ ಅಂತ ಇಟ್ಕೊಳ್ಳಿ, ಆ ಈಜು ಬರೋರ್ದ ಇರುವಂಥವ್ರನ್ನೂ ಸಹ ಎಲ್ಲ ಈಜು ಮಾಡಿ ಕಳಿಸಿ ವಾಪಸ್ ಕಳಿಸ್ತಾರೆ, ಏನೂ ಇಲ್ಲದೆ ಇರುವಾಗೆ ನಿಮ್ಮನ್ನು.
ಹ್ಮ್ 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 ಎಂತ ಮಿರಾಕಲ್ ನೋಡಿ ಹಾಗಾದ್ರೆ.
ಹ್ಞೂ ಹರೀಶ್ ನಾವತ್ತೆ ಅಂತೇಳಿ ಅವ್ರ ಹೆಸರು ಹೇಳಲಿಕ್ಕೆ ಬೇಕು, ಯಾಕೇಳಿದ್ರೆ ಸುಮಾರು ಒಂದು ನೂರಾರು ಜನರಿಗೆ ಇಲ್ಲಿ ಈಜು ಜಲಯೋಗವನ್ನು ಕಳಿಸಿರುವಂಥದ್ದನ್ನು ನಾವು ನೋಡ್ಬೋದು.
ಹ್ಮ್ ಓಕೆ ಸರ್, ಮೀನು ದಪ್ಪನೇ ಆಗಲ್ವಾ?
ಇದೇ ಸೈಜು ಐದು ವರ್ಷ ಆಯ್ತು ಜಿಯಾ. ಹಾಂ, ಮಗರಿ ಸಾಯ್ಬೋದು ಬಿಟ್ಟರೆ ಗೊತ್ತಿಲ್ಲ ಮೇಡಮ್.
ಅಂದ್ರೆ ಇದು ಯಾವ ಜಾತಿ ಮೀನು?
ಅದು ನಾನೇನೋ ಫಿಶಿಂಗ್ ಇದ್ರಲ್ಲಿ ಕೇಳಿದೆ ನಮ್ಮ ಇದರಲ್ಲೇ ಡಿಪಾರ್ಟ್ಮೆಂಟ್ನವ್ರಿಗೆ, ಅವ್ರು ಹೇಳಿದ್ ಇದೊಂದು ಜಾತಿ ಮೀನು, ಅದು ಹಾಗೇ ಇರುತ್ತೆ, ಅದು ಮರಿಯಾಗೇ ಇರುತ್ತೆ ಅಂತಾರೆ.
ಹ್ಮ್ ಮತ್ತಿದು ಮೊಟ್ಟೆ ಇಡೋದು ಹೇಗೆ, ಮರಿ ಮಾಡೋದು ಹೇಗೆ?
ಇರುತ್ತೆ ಅದೆಲ್ಲ ಅಷ್ಟೇ, ಅದೇ ಮರಿ ಅದು ಇರೋದೇ ಹಾಗೆ.
ಹಾಗಾದ್ರೆ ಇಲ್ಲೇನು ಫಿಶಿಂಗ್ ಏನು ಮಾಡಲ್ಲ ನೀವು
ಫಿಶ್ ಮಾಡಿಲ್ಲ, ಮಾಡಬೇಕು, ಫಿಶಿಂಗ್ ಬಿಡಬೇಕು ಇದಕ್ಕೆ.
ಸರ್? ಇದಕ್ಕೇನು ಕನೆಕ್ಷನ್ ಬೇರೆ ರೀತಿ ಇತ್ತಾ ಅಥವಾ ಇದು ನೀವು ಮಾಡ್ಕೊಂಡಿದ್ದ?
ಇದೇ ಇದ್ದಿದ್ದು ಸ್ಟಾರ್ಟಿಂಗಿಂದ ಇದೆ. ಯಾವುದೋ ಇಲ್ಲೆಲ್ಲ ಅಳ್ಳಾಡೋದಲ್ಲ, ಇದೇ ಏನಪ್ಪ?
ಇಲ್ಲಪ್ಪ, ಏನು ತೊಂದರೆ ಇಲ್ಲ. ಇದು ಇದಿರ್ಬೇಕು.
ಹಾಂ, ಇಲ್ಲೇ ಇಲ್ಲಿ.
ಹ್ಮ್
ಏನಿಲ್ಲ, ಅದೆಲ್ಲ
ಹೋಗಿ ಬನ್ನಿ,
ಹ್ಞೂ, ಇದೆ
ಗ್ರಿಪ್ ಕೂತಿತ್ತು
ಹೋಗಿ ಬನ್ನಿ.
ಅಲ್ಲ, ಅವಾಗ ಎದುರಿಸರಲ್ಲ ನೋಡಿ, ಇದೊಂದು
ನೋಡಿ. ಇದು ಇದೆಲ್ಲ ಆಡುತ್ತೆ ನೋಡಿ.
ಹ್ಮ್
ಬಿದ್ದರೆ ಇದ್ರ ಜೊತೆ ಬೀಳ್ತೀವಿ.
ಸರ್, ಇಲ್ಲಿ ಎಲ್ಲಿ ಬಸವಣ್ಣನ ಬಾಯಿಂದ ನೀರು ಬರುತ್ತೆ ಅಂದ್ರಲ್ಲ?
ಅಲ್ಲಿ ಕಾಣ್ತಾ ಇದೆ ನೋಡಿ ಬಸವಣ್ಣ ಬಾಯಿ ನೀರು.
ಬನ್ನಿ ಮುಂದೆ ಕಾಣುತ್ತೆ.
ಅಂದಾಜು ಎಷ್ಟಿರ್ಬೋದು ಸರ್ ಇದು? ಒಂದ್ ಎಕರೆಲಿ ಇದೆಯಾ ಕೆರೆ?
ಇದೆ.
ಜಾಸ್ತಿ ಇದೆಯಾ?
ಇಲ್ಲ, ಒಂದು ಎಕರೆ ಇದೆ. ಒಂದು ಎಕರೆಗಿಂತ ಕಡಿಮೆ, ಮಿನಿಮಮ್ ಒಂದು ಎಕರೆ ಆಗುತ್ತೆ ಟಾಪಿಂದ ಸೇರಿಸಿ.
ಓ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನೋಡ್ಬೋದು, ಅಲ್ಲಿ ನೀರ್ ಬರ್ತಾ ಇದ್ದಿದ್ದು.
ಹಾಂ, ಅದೇ ಬಸವಣ್ಣ. ಹೌದು ಹೌದು ಹೌದು.
ಮತ್ತೆ ಇವಾಗ ಹೆಂಗ್ ಬರುತ್ತೆ ನೀರು?
ಇಲ್ಲ, ಈಗ ಮಳೆ ನೀರು, ಮೇಲುಗಡೆ ನೀರೇನಿದೆ ಆ ನೀರು ಇಲ್ಲಿ ನಿಲ್ಲುತ್ತೆ, ಹಾಗಾಗಿ ಈ ನೀರು ಇರುವಂಥದ್ದು ಅಷ್ಟೇ, ಮಳೆ ನೀರಿಂದ ಅಷ್ಟೇ.
ಹ್ಮ್, ಮಳೆ ನೀರಿಂದ ಅಷ್ಟೇ.
ಮತ್ತು ಬೇರೆ ಯಾವ ಮೂಲನೂ ಇದಕ್ಕಿಲ್ಲ ನೀರಿನ ಮೇಲೆ. ಆದರೆ ಮೊದಲು ಅದು ಸಹ ನೀರಿನ ಮೂಲ. ಅಲ್ಲಿಂದ ಅಲ್ಲಿ ಯಾಕೆ ಬ್ಲ್ಯಾಕ್ ಆಯಿತು ಹೇಳಿದರೆ, ಆ ಮೇಲಿನ ಎಲ್ಲ ಭಾಗದಿಂದ ಅಲ್ಲಿರುವಂಥದ್ರಿಂದ ಡ್ರೈನೇಜ್ ರೂಪದಲ್ಲಿ ಅಥವಾ ಇಂಗು ಗುಂಡಿ ರೂಪದಲ್ಲಿ ಇಲ್ಲಿ ಬರ್ತಾ ಇತ್ತು ನೀರು. ಈಗೇನಾಯ್ತು ಹೇಳಿದ್ರೆ ಅಲ್ಲಲ್ಲಲ್ಲಿ ತೋಟಗಳನ್ನು ಗದ್ದೆಗಳನ್ನು ಮಾಡಿಕೊಂಡ್ರು ಇತ್ತೀಚಿನ ದಿನಗಳಲ್ಲಿ ಬೇಕಾಗುತ್ತೆ. ಸೊ ಆ ನಂತರದಲ್ಲಿ ಇಲ್ಲಿ ಫುಲ್ ಬ್ಲ್ಯಾಕ್ ಆದಾಗ ಏನಾಯ್ತು ಹೇಳಿದ್ರೆ ನೀರು ನಿಲ್ಲುವಂಥ ವ್ಯವಸ್ಥೆ ಆಯಿತು, ಮುಚ್ಚಿತು ಆ ನೀರಿನ ಮೂಲ ಮುಚ್ಚೋಯ್ತು.
ಅಯ್ಯೋ,
ಆದರೆ ನೀರಿದು ಹೆಚ್ಚು ಕಡಿಮೆ ನಾವೇನು ನಿಂತಿದ್ದೀವಲ್ವ, ಈ ನೀರು ಫುಲ್ ಇರುತ್ತೆ ನೋಡಿ, ಇಲ್ಲೆಲ್ಲ ನೀರು ಬರುತ್ತೆ, ಇಷ್ಟು ಹೈಟಲ್ಲಿ ನೀರಿರುತ್ತೆ ಮಳೆಗಾಲದಲ್ಲಿ.
ನೀವು ಅವಾಗ ಇಲ್ಲಿಗೆ ಬರ್ಬೇಕಂದ್ರೆ ಹೇಗ್ ಬರ್ತೀರಾ?
ಇದ್ರ ಮೇಲೆ ನಡ್ಕೊ ಬರ್ತೇವೆ, ಬರುತ್ತೆ, ಇದ್ರ ಮೇಲೆ ಫುಲ್ ಬರುತ್ತೆ, ಇದ್ರ ಮೇಲೆ ಇಲ್ಲಿ ಫುಲ್ ಏನಿದೆ ನೀರು ಇಲ್ಲಿ ತನಕ ಬರ್ತದೆ.
ಓ, ಮ್ಯಾಕ್ಸಿಮಮ್ ಇಷ್ಟು ಬರುತ್ತೆ. ಹ್ಮ್ ಸರ್, ನೀವು ಹೇಳಿದ್ರಲ್ಲ ಹಿತ್ತಾಳೆದು ಪೈಪ್ಗಳಿತ್ತು ಅಂತ, ನೀವು ನೋಡಿದ್ರಿ?
ಹೌದು ಹೌದು, ನಾವು ನೋಡಲಿಲ್ಲ, ಬಟ್ ಅದು ಇತಿಹಾಸದಲ್ಲಿರುವಂಥದ್ದು ಮತ್ತು ನಮ್ಮ ಇತಿಹಾಸ ತಜ್ಞರಾದಂಥವರು ಸಹ ವೆಂಕಟೇಶ್ ಜೋಶಿ ಇವರೆಲ್ಲರೂ ಸಹ ತಿಳಿಸಿರುವಂಥದ್ದನ್ನು ನಿಮಗೆ ಹೇಳ್ತೇನೆ.
ಹ್ಮ್ ಹ್ಮ್
ಇಲ್ಲಿಂದ ನೀರು ಹೊರಗೆ ಹೋಗುವಂಥ ವ್ಯವಸ್ಥೆ, ಆ ನೀರನ್ನು ಅಲ್ಲಿ ಏನು ಆ ಕಡೆ ಗದ್ದೆಗಳಿಗೆ ಮತ್ತು ಅಲ್ಲಿರುವಂಥ ಊರು ಮಲ್ಲಂದೂರು ಅಂತ ಬರುತ್ತೆ, ಆ ಊರುಗಳಿಗೆ ತಲುಪಿಸುವಂಥ ವ್ಯವಸ್ಥೆ ಅಲ್ಲಿಗಿತ್ತು.
ಓಕೆ. ಹ್ಮ್ ಹ್ಮ್ ಓಕೆ, ಹಂಗಾದ್ರೆ ಸದಾ ಇಲ್ಲಿ ನೀರು ಇರ್ತಾ ಇತ್ತು.
ನೀರಿರುತ್ತೆ, ನೀರಿನ ಮೂಲ ಇದು.
ಹ್ಮ್
ಹೇಳಿದ್ವಲ್ಲ ಹಿಂದೆ ರಾಜರು ಸಹ ನೀರಿನ ಮೂಲವನ್ನು ಕಂಡುವಂಥ ವ್ಯವಸ್ಥೆ ನೋಡ್ತೇವೆ ನಾವು ಕೆಳದಿ ಅರಸರ ಕಾಲದಲ್ಲಿ.
ಓಕೆ ಸರ್, ಅಲ್ಲಿ ಒಂದು ಶೇಪ್ ಬೇರೆ ರೀತಿ ಇದೆಯಲ್ಲ, ಅದೇನದು ಸರ್?
ಹಾಂ ನೋಡಿ ಮೇಡಮ್, ಅದು ಆ ಶೇಪಲ್ಲಿ ನೀರು ಒಂದು ಬರುವಂಥದ್ದು ವ್ಯವಸ್ಥೆ ಇತ್ತು. ಅಲ್ಲಿಂದ ಬರಲಿಕ್ಕೆ ದಾರಿ ಅನ್ನುವಂಥದ್ದನ್ನು ತಿಳಿಸ್ತಾರೆ ಹಿಂದೆ,
ಎಲ್ಲಿಂದ ಬರ್ಲಿಕ್ಕೆ ದಾರಿ?
ಕೋಟೆಯಿಂದ ಬರಲಿಕ್ಕೆ ದಾರಿ ಅಂತ. ಬಟ್ ಅದು ಇನ್ನೂ ಅಷ್ಟು ಸರಿಯಾದ ಮಾಹಿತಿ ಅಲ್ಲ, ರಹಸ್ಯ ಮಾರ್ಗ ಅನ್ನುವಂಥದ್ದನ್ನು ತಿಳಿಸ್ತಾ ಇದ್ರು.
ಅಂದ್ರೆ ರಹಸ್ಯ ಮಾರ್ಗನಾ? ಓಕೆ.
ಬಟ್ ಅಲ್ಲಿ ಹೋಗ್ಲಿಕ್ಕೆ ದಾರಿ ಇದೆ, ಇಲ್ಲಿಂದ ಹಿಡಿದ್ಬಿಟ್ಟು ಅಲ್ಲಿ ಕೊನೆ ನಮ್ಮ ಕೋಟೆ ಇದೆ ಅಲ್ವಾ, ಆ ಕೋಟೆ ತನಕ ಹೋಗುವಂಥ ದಾರಿ ಅನ್ನುವಂಥದ್ದು ಇದೆ.
ಹ್ಮ್ ಅಲ್ಲ, ಅಲ್ಲಿ ರಹಸ್ಯ ಮಾರ್ಗದ ಥರ ಏನಾದರೂ ರೌಂಡ್ ಹೋಲ್ ಇದೆಯಾ, ಡೋರ್ ಇದೆಯಾ?
ಅಲ್ಲಿ ಹೋದರೆ ಗೊತ್ತಾಗುತ್ತೆ, ಅದಿದೆ ಅದಿದೆ ಅದಿದೆ, ಅಲ್ಲಿಂದ ಹೋಗ್ಲಿಕ್ಕೆ ಅವಕಾಶ ಇತ್ತು.
ಓ, ನೀವೊಂದು ಸ್ವಲ್ಪ ನೋಡಿದ್ರಾ ನೀರಿಲ್ದಿದ್ದಾಗ?
ನೋಡಲಿಲ್ಲ, ಅದು ಅಲ್ಲಿ ಬ್ಲ್ಯಾಕ್ ಆಗಿದೆ, ಬ್ಲ್ಯಾಕ್ ಇದೆ ಪೂರ
ಓಕೆ, ಓ ಓಕೆ, ಬನ್ನಿ ಸರ್. ಅಂದರೆ ಇದೂ ಬಸವಣ್ಣನೂ ಅವಾಗಿನ ಕಾಲದ್ದೇ
ನೋಡಿ. ಇಲ್ಲ, ಬಸವಣ್ಣ ಇದು ಆಗಿನ ಕಾಲದ ಬಸವಣ್ಣ ಅಲ್ಲ.
ಅಲ್ಲ?
ಹಾಂ ಹಾಂ, ಇಲ್ಲಿ ಶಿವಲಿಂಗ ಇತ್ತು, ಇಲ್ಲಿ ಶಿವಲಿಂಗ ಇತ್ತು.
ಹ್ಞೂ ಓಕೆ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಹ್ಞೂ
ಈ ಶಿವಲಿಂಗವನ್ನು ತೆಗೆದು ಈಗ ಬಸವಣ್ಣ ಪ್ರತಿಷ್ಠಾಪನೆ ಆಗಿದೆ.
ಹ್ಞೂ
ಆದರೆ ಇಲ್ಲಿ ಇದ್ದಿದ್ದು ಶಿವಲಿಂಗ. ಆಗ ಏನು ಚಂಪಕ ಪೂಜೆ ಮಾಡ್ತಿದ್ಲ ಕೋಟೆಯಲ್ಲಿ, ಅವಳ ಶಿವಲಿಂಗ ಇಲ್ಲಿತ್ತು.
ಹ್ಞೂ
ಇತ್ತೀಚೆಗಷ್ಟೇ ಇದರ ಬದಲಾವಣೆಯನ್ನು ಮಾಡಿದ್ದಾರೆ. ಹಾಂ, ಇಲ್ಲ, ನಾವು ಮಾಡಿರೋದಲ್ಲ ಇದು, ಯಾರು ಮಾಡಿದ್ದಾರೆ ಗೊತ್ತಾಗ್ತಿಲ್ಲ ಅದು.
ಓಕೆ, ನೀವೇನೇ ಎಲ್ಲ ಮಾಡಿ? ಓಕೆ,
ಇದನ್ನು ಲಿಂಗವನ್ನು ತೆಗೆದು ಬಸವಣ್ಣನ ಇಡುವಂಥ ಕೆಲಸ ಆಗಿದೆ.
ಯಾವಾಗ ಆಯಿತು ಅಂದರೆ ನೀವು ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕಿಂತ ಮುಂಚೆನೆ?
ಅದು ಇತ್ತಿ ಇಲ್ಲ ಇಲ್ಲ ಅದಾದಮೇಲೆ ಆಗಿದೆ. ಅದಾದ ನಂತರ ಗೊತ್ತೇ ಆಗಲಿಲ್ಲ.
ನಿಮಗೆ ಗೊತ್ತೇ ಇಲ್ಲ? ಪೂ ಯಾವತ್ತು ಅಂತಲೂ ಗೊತ್ತಿಲ್ಲ.
ಅಂದರೆ ಅದೇನೋ ಪೂಜೆ ಪುನಸ್ಕಾರಗಳೆಲ್ಲ ಒಂದಿಷ್ಟು ಜನ ಇಲ್ಲಿ ಮಾಡಿದರು.
ಹ್ಞೂ
ಆಮೇಲೆ ನೋಡಿದರೆ ಈ ಬಸವಣ್ಣ ಇದೆ, ಲಿಂಗು ಇಲ್ಲ.
ಅಲ್ಲಿಂಗೂ ಏನು ಮಾಡಿದ್ರು?
ಅದೇ ಏನು ಮಾಡಿದರೆ ಗೊತ್ತಿಲ್ಲ ಮೇಡಮ್.
ಇವಾಗ ಹೊರಗಡೆಯಿಂದ ಬಂದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ, ಇಲ್ಲಿ ಸ್ಥಳೀಯವಾಗಿರೋರೆಲ್ಲ ಮಾಡಿರ್ತಾರೆ. ಬಟ್ ಅದೇ ನಾನು ಹೇಳೋಕ್ಕೆ ಯಾಕೆ ಹೇಳ್ತೀನಿ ಹೇಳಿದ್ರೆ, ಈ ಥರ ಒಂದಿಷ್ಟು ತಿರುಚ ಕೆಲಸ ಆಗಬಾರ್ದು. ಇಲ್ಲಿ ಲಿಂಗು ಇದ್ದಾಗ ಲಿಂಗು ಇರಬೇಕಾಗ್ತದೆ.
ಹ್ಞೂ ಹ್ಞೂ
ಬಸವಣ್ಣ ಬಂತು, ಈ ಥರದ್ದೆಲ್ಲ ಆಗ್ತಾಯಿದೆ ಸರಳವಾಗಿ.
ಇದನ್ನ ಒಂದ್ ರೌಂಡ್ ಸುತ್ತಬಹುದಾ? ಈ ಪೇಂಟ್ ಎಲ್ಲ ಹೊಡೆದಿದ್ಯಾರು?
ಈಗ ಇತ್ತೀಚೆಗೆ ಮಾಡಿರುವಂಥದ್ದು ಅದು ಹೇಗಾಗುತ್ತೆ ಹೇಳಿದ್ರೆ, ಈ ನಮ್ಮ ಕೆಲಸ ಕಾರ್ಯಗಳನ್ನು ನೋಡಿ ಯಶೋ ಮಾರ್ಗದವರು, ಕಲಾವಿದರಂಥ ಫಿಲಮ್ ಆ್ಯಕ್ಟ್ರು ಯಶ್ ಅವರು ಇದಾರಲ್ಲ, ಅವರ ಯಶೋ ಮಾರ್ಗದವರು ಇಲ್ಲಿಗೆ ಭೇಟಿ ಕೊಡ್ತಾರೆ, ನಮ್ಮನ್ನು ಸಂಪರ್ಕ ಮಾಡ್ತಾರೆ.
ಹ್ಮ್ ಹ್ಮ್
ಸಂಪರ್ಕ ಮಾಡಿದ ನಂತರ ಇದರ ಒಂದಿಷ್ಟು ಮೇಲ್ಗಡೆ ಮೇಲ್ಛಾವಣಿ ಎಲ್ಲ ಬಿದ್ದೋಗ್ತಾ ಇರುತ್ತೆ. ಆ ಟ್ರಸ್ಟ್ ಅವರ ಸಹಕಾರದೊಂದಿಗೆ ಈ ಕೆಲಸವನ್ನು ಮಾಡಿಸುವಂಥದ್ದಾಗುತ್ತೆ. ಸಂಪೂರ್ಣವಾಗಿ ಏನಾಗಲಿಲ್ಲ, ನಾವೇನು ಹೇಳಿದ್ವಲ್ಲ ಆ ಗೋಡೆಗಳು ಬೀಳುವಂಥದ್ದು ಈ ಥರದ್ದೆಲ್ಲ ಆ ಸಂದರ್ಭದಲ್ಲೇ ಚಂಪಕ ಸರಸಿನ ಸಂಪೂರ್ಣ ಜೀರ್ಣೋದ್ಧಾರ ಕಾರ್ಯ ಆಗಿರುವಂಥದ್ದು. ಜೀರ್ಣ ಎಲ್ಲ ಆಗಲಿ ಸರ್, ಅದು ಎಂಟ್ರೆನ್ಸ್ ಇದೆ ಅಲ್ಲಿ ಮೇಡಮ್, ಅದು ಬಗ್ಗಿ ಹೋಗಬೇಕಾಗಿತ್ತು ಒಳಗೆ.
ಓಕೆ ಸರ್, ಅಲ್ಲೇನು ಸರ್ ಡೋರ್ ಇದೆಯಲ್ಲ? ಹ್ಮ್
ಈಗ ಅದು ಮರ ಎಲ್ಲ ಬೆಳೆದ್ಬಿಟ್ಟು ಮೇಲ್ಗಡೆಗೆ ಅದು ಪೂರ ಬಿದ್ದೋಗಿತ್ತು, ಮತ್ತು ರೀಕನ್ಸ್ಟ್ರಕ್ಷನ್ಸ್ ಆಗಿರುವಂಥದ್ದು ಅದು.
ಹ್ಮ್ ಹಂಗಾರೆ ಎರಡು ಕಡೆಯಿಂದ ಎಂಟ್ರಿ ಇತ್ತು.
ಹೌದು, ಅಂದರೆ ಇದೊಂದು ಕಳ್ಳಕಿಂಡಿ ಥರದಲ್ಲಿ ನೋಡ್ತಾಯಿದ್ರು, ಕಳ್ಳನ ಕಿಂಡಿ ಥರ ಹಿಂಭಾಗದಿಂದ ಹೀಗೆ ಬಗ್ಗಿ ಬರಬೇಕಿತ್ತು, ಬಟ್ ಅದು ತೆಗೆದು ಅಲ್ಲಿ ಇದನ್ನು ಮಾಡಿರುವಂಥದ್ದನ್ನು ನೋಡ್ತೀವಿ.
ಹ್ಮ್ ಹ್ಮ್ ಓಕೆ, ಎಷ್ಟು ಬಂದ್ರಲ್ಲ ಅವಾಗ ಏನೆಲ್ಲ ಮಾಡಿದ್ರು ಅಂದ್ರೆ ಅವ್ರ ಫೌಂಡೇಶನ್ ಇಂದ?
ಯಶ್ ಅವ್ರು ಬರಲಿಲ್ಲ, ಯಶ್ ಅವ್ರು ಬರಲಿಲ್ಲ. ಆ ಯಶೋ ಮಾರ್ಗದ ಫೌಂಡೇಶನಿಂದ ಈಗ ಗೋಡೆಯನ್ನು ಅಲ್ಲಿ ಕೆಂಪು ಕೆಂಪು ಕಾಣ್ತಿದಲ್ಲ, ಅದನ್ನು ರೀಕನ್ಸ್ಟ್ರಕ್ಷನ್ ಮಾಡಿರುವಂಥದ್ದು ಅವರು.
ಹಾ
ಮತ್ತು ಇದರ ಮೇಲ್ಭಾಗದಲ್ಲಿ ಸ್ವಲ್ಪ ಹಾಳಾಗಿರೋದನ್ನು ಕ್ಲೀನ್ ಮಾಡಿಸಿರೋದು ಅವರು.
ಹ್ಮ್
ಆಮೇಲೆ ಅಲ್ಲಿ ಮುಂಭಾಗದಲ್ಲಿ ಒಂದು ಗದ್ದಿಗೆ ಇದೆ, ಅಲ್ಲಿ ಶಿವಂತು, ಅಲ್ಲಿ ಆ ಕೆಲಸವನ್ನು ಮಾಡಿರುವಂಥದ್ದು ಅವರು.
ಹ್ಮ್ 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 ಇದು ನೀರು ಉಳೆತ್ತದು ಅದೇನು ಮಾಡಕ್ ಸಾಧ್ಯ ಆಗಿಲ್ಲ ಅನ್ಸುತ್ತೆ.
ಅದ್ಯಾವುದೂ ಮಾಡಲಿಲ್ಲ, ಅದ್ಯಾವುದೂ ಆಗಿಲ್ಲ ಮೇಡಮ್, ಆಗಿಲ್ಲ ಆಗಿಲ್ಲ. ಆಮೇಲೆ ಮುಂಭಾಗದಲ್ಲಿ ಟಾಯ್ಲೆಟ್ ರೂಮಿನ ವ್ಯವಸ್ಥೆ, ಅದರ ಜೊತೆಯಲ್ಲಿ ಈ ಒಂದು ದಿಬ್ಬಣ ಇದನ್ನು ಮಾಡಿದ್ವಿ, ಏನು ಕಾರ್ಯಕ್ರಮ ಮಾಡಲಿಕ್ಕಾಗಿ ಸ್ಟೇಜನ್ನು ನಿರ್ಮಾಣ ಆಯಿತು.
ಹ್ಮ್ ಹ್ಮ್
ಜೊತೆಯಲ್ಲಿ ಈ ಸುತ್ತಮುತ್ತಲಿದ್ದಂಥ ಎಲ್ಲ ಕಾಡು ಗಿಡಗಳನ್ನು ಕಡಿದುವಂಥದ್ದು, ಜೊತೆಯಲ್ಲಿ ಈ ರಸ್ತೆ ಆ ಕಡೆ ಹೋದರೆ ಗೊತ್ತಾಗುತ್ತೆ ರಸ್ತೆ ಆಗಿರುವಂಥದ್ದು.
ಹ್ಮ್
ಆಮೇಲೆ ಇದ್ರ ಪಕ್ಕದಲ್ಲಿ ಅಲ್ಲೆಲ್ಲ ನಾವು ಕೆಲಸ ಮಾಡಬೇಕಾದ್ರೆ ಸ್ಮಶಾನದ ಕುರುಹುಗಳನ್ನು ನೋಡ್ತೇವೆ ನಾವು, ಅಂದರೆ ಶವವನ್ನು ಹಾಕಿರುವಂಥದ್ದೆಲ್ಲ.
ಹ್ಮ್
ಸೊ ಅದೆಲ್ಲ ಮರಗಳ ಗಿಡಗಳಿಗೆಲ್ಲ ಕಟ್ಟೆ ಕಟ್ಬಿಟ್ಟು ಅವರೆಲ್ಲ ಮಾಡಿಕೊಟ್ಟೋಗಿರೋದನ್ನು ನೋಡ್ಬೋದು.
ಓಕೆ, ಅಲ್ಲೇನು ಪೈಪ್ ಎಲ್ಲ ಕನೆಕ್ಷನ್ ಇದೆಲ್ಲ ರೈತರೆಲ್ಲ?
ಅದು ಜನ ಇಲ್ಲ ಇಲ್ಲ ರೈತರದಲ್ಲ, ಅಲ್ಲಿಗೆ ನೀರಿನ ವ್ಯವಸ್ಥೆಗೆ ಹಾಕ್ಕೊಂಡಿರುವಂಥದ್ದು ಮೇಲೆ.
ಓ, ನಿಮಗೆ ಓಕೆ, ನಿಮ್ಗೇನು ಸರ್ ಇಲ್ಲಿ ಇಂಟ್ರೆಸ್ಟ್ ಆ ಥರ ಬಂದ್ಬಿಡ್ತು?
ಹ್ಞೂ ಅವರ ಮಾಡಿ.
ನೀವೇ ಒಂದು ಇತಿಹಾಸ ಉಳಿಸಿ.
ಅಲ್ಲ ಮೇಡಮ್, ನಾವು ನಿಮಗೆ ಒಂದು ಹೇಳ್ತಾ ಇದ್ದೀನಿ, ಇತಿಹಾಸ ಉಳಿಸಿ ಅಭಿಯಾನ ಟ್ರಸ್ಟ್ ಅಂದ್ಬಿಟ್ವಿ. ನೀವು ಅದರಲ್ಲಿ ಹೆಸರಲ್ಲೇ ಇದೆ, ಇತಿಹಾಸವನ್ನು ಉಳಿಸುವಂಥ ಕೆಲಸ ನಾವು ಅಭಿಯಾನದ ಮೂಲಕ ಮಾಡ್ತಾ ಇದ್ದೇವೆ. ಬರೀ ಇದೊಂದೇ ಮಾಡಲಿಲ್ಲ ನಾವು. ಈಗ ನಿಮಗೆ ಇನ್ನೊಂದು ಪ್ಲೇಸಸ್ ಇದೆ ಭಾಳ ವಿಶೇಷವಾಗಿ. ಮೇಡಮ್, ನೀವು ಕೇಳಿದ್ರಲ್ವಾ ಯಾಕೆ ಇಲ್ಲಿ ಮಾಡಲಿಕ್ಕೆ ಇಂಟ್ರೆಸ್ಟ್ ಆಯಿತು ಹೇಳಿ ಅಂತ. ಒಂದು ಚಂಪಕಳ ಹೆಸರಿಗಾಗಿ ಇದು ಕಟ್ಟಿರೋದು, ಅದು ಇತಿಹಾಸ ಹಾಗೆ ಉಳಿಬೇಕು ಅನ್ನುವಂಥ ಉದ್ದೇಶ. ಮತ್ತು ಇಂತಹ ಒಂದು ಐತಿಹಾಸಿಕ ತಾಣ ಏನಾದ್ರು ಈ ಥರ ಕುಸಿದು ಬೀಳುವಂಥದ್ದು ಅಥವಾ ಕಲ್ಲು ಹಾಳಾಗುವಂಥದ್ದು ಮುಗಿದು ಹೋದರೆ ಮತ್ತೆ ಇನ್ನು ಕಟ್ಟಲಿಕ್ಕೆ ಯಾರು ಬರ್ತಾರೆ? ಸರ್ಕಾರದವರು ಗಮನ ಹರಿಸಲಾದ ಹರಿಸಲಿಕ್ಕೆ ಆಗದೇ ಇದ್ದಾಗ ಈ ಥರದ ಟ್ರಸ್ಟ್ನವರು, ಈ ಥರದ ಯುವಕರ ತಂಡನೇ ಇಡೀ ರಾಜ್ಯದಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡಿರೋದನ್ನು ನಿಮ್ಮ ಗಮನದಲ್ಲಿ ಇದೆ. ಸೊ ಅದೇ ರೀತಿಯಲ್ಲಿ ನಮ್ಮ ಟ್ರಸ್ಟ್ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟು ಸಹ ಒಂದು ಅನ್ನುವಂಥದ್ದು. ಸೊ ಈ ವಿಷಯ ಇಟ್ಕೊಂಡೇ ನಾವು ಇತಿಹಾಸ ಅನ್ನುವಂಥ ಇತಿ ಈ ವಿಷಯ ಇಟ್ಕೊಂಡೇ ಹಲವಾರು ಜಾಗಗಳನ್ನು ಜೀರ್ಣೋದ್ಧಾರ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ವಿ. ಈಗೂ ಸಹ ಮಾಡ್ಕೊಂಡು ಹೋಗ್ತಾ ಇದ್ದೇವೆ ಎಲ್ಲ ಶ್ರಮದಾನದ ಮೂಲಕ.
ಖಂಡಿತ ಸರ್, ನಿಜವಾಗ್ಲೂ ಖುಷಿ ಆಯಿತು. ಯಾಕೆಂದರೆ ಪ್ರತಿಯೊಂದು ಹಳ್ಳಿಗಾಗಿರ್ಬೋದು, ಗ್ರಾಮ ಮಟ್ಟಕ್ಕೆ ಹೋದಾಗ ಈ ರೀತಿಯಾಗಿ ನಿಮ್ಮಂಥ ಯುವಕರ ತಂಡ ಇದ್ದರೆ ಆ ಊರಿನ ಇತಿಹಾಸ ಉಳಿಸೋದಕ್ಕೆ ಯಾವುದೇ ಸಂಘ ಸಂಸ್ಥೆಗಳು ಬೇಡ, ಯಾವುದೇ ಸರ್ಕಾರದ ಅನುದಾನ ಬೇಡ. ನೋಡಿ, ನಮ್ಮಲ್ಲೂ ಬಲ ಇದೆ, ನಮ್ಮಲ್ಲೂ ಛಲ ಇದೆ, ನಮ್ಮಲ್ಲೂ ಇತಿಹಾಸ ಪ್ರಜ್ಞೆ ಇದೆ ಅಂತ ಹೇಳಿದರೆ ಆ ಊರಿನಂಥ ಎಲ್ಲ ಸಮುದಾಯದವರು ಸೇರಿ ಕೆಲಸ ಮಾಡಿದಾಗ ಈ ರೀತಿಯಾದಂಥ ನಮ್ಮ ರಾಜರು ಉಳಿದು ಬಿಟ್ಟೋದಂಥ ಸ್ಮಾರಕಗಳನ್ನ ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ಈ ಚಂಪಕ ಸರೋವರನೇ ಸಾಕ್ಷಿ. ಈ ಚಂಪಕ ಸರೋವರ ಎಲ್ಲಿದೆ ಅಂತ ಹೇಳಿದರೆ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿರುವಂಥ ಆನಂತಪುರದಿಂದ ಜಸ್ಟ್ ಒಂದು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ಒಂದ್ಸಲನಾದರೂ ನೀವು ಜೀವನದಲ್ಲಿ ಬರಬೇಕು. ಬರೋದಕ್ಕೆ ಸಾಧ್ಯ ಆಗ್ಲಿಲ್ವಾ? ಡಿಜಿಟಲ್ ಮಾಧ್ಯಮದಲ್ಲಿ ವಿಡಿಯೋನ ನೋಡಿ ನೀವು ಕಣ್ ತುಂಬ್ಕೊಳ್ಳಿ, ಆನಂದಿಸಿ, ಆಸ್ವಾದಿಸಿ. ಅದ್ರ ಜೊತೆಗೆ ಹೇಗಿತ್ತು ನಮ್ಮ ಚಂಪಕ ಸರೋವರ, ಅದ್ರ ಜೊತೆಗೆ ವೆಂಕಟಪ್ಪ ನಾಯಕ ಹಾಗೂ ರಾಣಿ ಕತೆ ಹೇಗಿತ್ತು, ಅವರ ಅಮರವಾದ ಪ್ರೇಮ ಕತೆ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ಸ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಇದ್ರ ಜೊತೆಗೆ ಕೆಳದಿ ಸಂಸ್ಥಾನದ ಇತಿಹಾಸ ಮುಂದುವರಿತೆ ಸ್ನೇಹಿತರೆ.
ಮಾಧ್ಯಮಗಳು ಇವತ್ತು ಇಡೀ ಪ್ರಪಂಚದಾದ್ಯಂತ ತಮ್ಮ ಹೆಸರುಗಳನ್ನು ಮಾಡುವಂಥ, ತಮ್ಮ ಕಾರ್ಯಕಲಾಪಗಳಲ್ಲಿ ತೊಡ್ಕೊಂಡು ಮಾಡುವಂಥದ್ದನ್ನು ಜನಕ್ಕೆ ತೋರಿಸುವಂಥದ್ದನ್ನು ಮಾಡ್ತಿದೆ. ನಾನು ಕೇಳುವಂಥದ್ದು ನಿಮ್ಮ ಡಿಜಿಟಲ್ ಮೂಲಕ ಏನು ಹೇಳ್ತಾ ಇದ್ದೀನಿ, ಈ ಟ್ರಸ್ಟಿನ ವಿಷಯದ ಮೂಲಕ ಇವತ್ತು ಚಂಪಕ ಸರಸ್ ಅನ್ನುವಂಥದ್ದು ಇಡೀ ರಾಜ್ಯ ಮತ್ತು ದೇಶ ಮತ್ತು ಪ್ರಪಂಚದಾದ್ಯಂತ ಪಸರಿಸಲಿ, ಜೊತೆಯಲ್ಲಿ ನಿಮ್ಮ ಚಾನಲ್ಲಿನ ಒಂದು ಬೆಳವಣಿಗೆಯೂ ಸಹ ಒಳ್ಳೆ ರೀತಿಯಾಗಲಿ ಅನ್ನುವಂಥದ್ದನ್ನು ನಾನು ನಿಮಗೆ ಹೇಳ್ತಾ ನಮ್ಮ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟಿಂದ ನಿಮಗೆ ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು ಅರ್ಪಿಸ್ತಿದ್ದೇನೆ.
ಪ್ರತಿಯೊಂದು ಊರಲ್ಲೂ ಕೂಡ ಇಂತಹ ಮನೆ ಮಕ್ಕಳು ಹುಟ್ಲಿ ಅಂತ ನಾವು ಬಯಸ್ತೀವಿ, ಆಶಿಸ್ತೀವಿ. ಕರ್ನಾಟಕದ ಜನತೆಗೆ ಈ ರೀತಿಯಾದಂಥ ಇತಿಹಾಸವನ್ನು ಡಿಜಿಟಲ್ ಯುಗದ ಜನತೆಗೆ ಎಲ್ಲರೂ ಕೂಡ ಮೊಬೈಲ್ ನೋಡ್ತಾರೆ ಇವಾಗ. ಆಳಿ ಅಳಿದುಳಿದ ಇತಿಹಾಸವನ್ನು ಡಿಜಿಟಲ್ ಮಾಧ್ಯಮದ ಮುಖಾಂತರನೇ ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಎಂದಿನಂತೆ ನಮ್ಮ ಮೇಲೆ ಇರಲಿ ಸ್ನೇಹಿತರೆ. ಧನ್ಯವಾದಗಳು.
ಕೋಟೆಯ ಹೊರಭಾಗದಲ್ಲಿ ಸಂಪೂರ್ಣವಾದ ವ್ಯವಸ್ಥೆ ಮತ್ತು ಬೇರೆಯವರು ಆಕ್ರಮಣ ಮಾಡಲಿಕ್ಕೆ ಆಗಬಾರ್ದು ಅನ್ನುವಂಥದ್ದು ಇತ್ತು ಇರುವಂಥದ್ದು. ಸೊ ಇಲ್ಲೂ ಸಹ ನಾವು ನೋಡ್ತಾ ಇರುವಂಥದ್ದು ಕೋಟೆಯ ಕೆಳಭಾಗದಲ್ಲಿ ಇರುವಂಥದ್ದನ್ನು ನೋಡಿ, ಅಲ್ಲೆಲ್ಲ ಕಾಣ್ತಾ ಇದೆ ಕೋಟೆಯ ಕಲ್ಲುಗಳು ಪೂರ ಕಾಣುವ ಕಾಣುವಂಥದ್ದನ್ನು ನೋಡ್ಬೋದು ನೀವು. ಇಲ್ಲಿ ಕಾಣ್ತಾ ಇದೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ, ಇದು ಕೋಟೆ ಇದು ಪೂರ. ಆದರೆ ಇದು ನೋಡಿ, ಇದು ನಿರ್ಲಕ್ಷ್ಯತನಕ್ಕೆ ಒಳಗಾಗ್ಬಿಡ್ತು. ಅಂದರೆ ಇಂತಹ ಕೋಟೆಗಳು ಊರಿನಲ್ಲಿ ಇದೆ ಅಂತ ಹೇಳಿದರೆ ಒಂದು ಇತಿಹಾಸವನ್ನು ತಿಳಿಸ್ತಾ ಇರುವಂಥ ಕೋಟೆಗಳಿವೆಲ್ಲ. ಆದರೆ ಇತಿಹಾಸದ ಮಾರಕವನ್ನು ನಾವು ಉಳಿಸ್ಕೊಳ್ತಿಲ್ಲ ಅಂತ ಹೇಳಿದರೆ ಏನು ಅರ್ಥ ಅನ್ನುವಂಥದ್ದೇ ಗೊತ್ತಾಗ್ತಿಲ್ಲ. ಇವತ್ತು ಇಂಥವನ್ನ ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ನವರು ಒಂದಿಷ್ಟು ಶ್ರಮದಾನದ ಮೂಲಕ ಕೆಲಸ ಮಾಡ್ತೇವೆ. ಆದರೆ ಅದು ಸಾರ್ಥಕ ಅಲ್ಲ ಅಂತ ನಾನು ಹೇಳ್ತೇನೆ. ಯಾಕೆ ಹೇಳಿದರೆ ಇಂಥ ದೊಡ್ಡ ದೊಡ್ಡ ಕೋಟೆಗಳನ್ನು ಮಾಡಬೇಕಾದ್ರೆ ಒಂದಿಷ್ಟು ಕಾನೂನಿನ ತೊಡಕುಗಳು ಬರುತ್ತೆ. ಹಾಗಾಗಿ ಇಲ್ಲಿ ನಾವು ಸೇವೆ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಮೇಲ್ಭಾಗದಲ್ಲಿ ಒಂದಿಷ್ಟು ಸಂಘ ಸಂಸ್ಥೆಯವರೆಲ್ಲ ಅಲ್ಲಿ ಧ್ವಜಾರೋಹಣ ಮಾಡುವಂಥದ್ದು, ಆವತ್ತಿನ ದಿನ ಶ್ರಮದಾನ ಮಾಡೋದನ್ನು ಮಾಡ್ತೇವೆ ಮೇಲ್ಭಾಗದಲ್ಲಿ. ಆದರೆ ಇಡೀ ಕೋಟೆಯ ಸುತ್ತ ಮಾಡಲಿಕ್ಕೆ ಲೀಗಲಿ ಪ್ರಾಬ್ಲಮ್ ಏನು ಹೇಳಿದರೆ ಇದನ್ನು ಮುಟ್ಟಬಾರ್ದು ಅನ್ನುವಂಥದ್ದು ಈ ಥರದ್ದೆಲ್ಲ ಇರುತ್ತೆ. ಆದರೆ ಅದೇ ಪುರಾತತ್ವ ಇಲಾಖೆಯವರು ಇದನ್ನು ಗಮನ ಹರಿಸ್ಬೋದು ಅಥವಾ ಸರ್ಕಾರದವ್ರು ಗಮನ ಹರಿಸಿ ಇದನ್ನು ಉಳಿಸೋ ನಿಟ್ಟಿನಲ್ಲಿ ಕ್ರಮ ತಗೋಬೇಕಾಗ್ತದೆ.
ಹ್ಮ್.
ಈಗ
ಎಷ್ಟು ಎಕರೆ ಕವರ್ ಆಗಿರ್ಬೋದು ಸರ್ ಕೋಟೆ?
ಮೇಡಮ್, ಇದು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಇಪ್ಪತ್ತೈದು ಎಕರೆ ಮಿನಿಮಮ್ ಕೋಟೆ ಸರೌಂಡಲ್ಲಿದೆ. ಮತ್ತು ಆ ಕಡೆ ಭಾಗದಲ್ಲಿ ಬೇರೆ ಇದೆ. ಮತ್ತು ಇದು ಡಿವೈಡ್ ಆಗಿದೆ, ಮಧ್ಯದಲ್ಲಿ ರೈಲ್ವೆ ಹಳಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಈ ರೈಲ್ವೆ ಹಳಿ ಬಂದಾಗ ಕೋಟೆಯ ಎರಡು ಭಾಗಗಳನ್ನು ನಾವು ನೋಡ್ತೇವೆ. ಈಗ ನಾವು ನೋಡ್ತಾ ಇರೋಂಥ ಮೂಲ ಭಾಗ. ಈ ಭಾಗದ ನಂತರದಲ್ಲಿ ಆ ಕಡೆಗೆ ಮತ್ತೆ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಗುಡಿ ಇದೆ. ಭಾಳ ಅದು ಸಹ ಇತಿಹಾಸಕ್ಕೆ ಸಂಬಂಧಪಟ್ಟಿರುವಂಥದ್ದೇ ದೇವಸ್ಥಾನ.
ಓಕೆ.
ಹಾಂ, ರಾಜರ ಕಾಲದಲ್ಲಿ ಇದ್ದಂಥ ದೇವಸ್ಥಾನ. ನೀವು ನೋಡ್ಬೋದು, ಇಲ್ಲೆಲ್ಲ ಕೋಟೆಗಳೆಲ್ಲ ಓಪನ್ ಆಗಿರುವಂಥದ್ದು, ಮತ್ತು ನೀರಿನ ಇದಕ್ಕೆ ಕುಸ್ತು ಇರುವಂಥದ್ದನ್ನು ಸಹ ನಾವು ನೋಡ್ತಾ ಇದ್ದೇವೆ.
ಆನಂದಪುರಂ ಸಿಟಿಯಿಂದ ಎಷ್ಟು ದೂರ ಆಗುತ್ತೆ ಕೋಟೆಗೆ?
ಹ್ಞೂ ಒಂದು ಕಿಲೋಮೀಟ್ರ್ ಆಗ್ಬೋದು,
ಹ್ಮ್. ಇದೆಲ್ಲ ಫುಲ್ ಕೋಟೆಗೆ ಸೇರುತ್ತೆ.
ಒಂದು ಸಿಕ್ಸ್ ಹಂಡ್ರೆಡ್. ಆನಂದಪುರ ಬಸ್ ಸ್ಟ್ಯಾಂಡಿಂದ ಒಂದು ಏಯ್ಟ್ ಹಂಡ್ರೆಡ್ ಮೀಟ್ರ್.
ಸರ್, ಕೋಟೆ ಅಂತ ಹೇಳಿದ್ಮೇಲೆ ಅರಮನೆ ಒಳಗಡೆ ಇದೆಯಾ ಹೆಂಗೆ?
ಮೇಡಮ್ ನೋಡಿ, ಇದೆಲ್ಲ ಮುಚ್ಚೋಗ್ಬಿಟ್ಟಿದೆ ಪೂರ ಈಗ.
ಹ್ಮ್. ಅರಮನೆ ಇತ್ತಾ?
ಇಲ್ಲಿ ನೋಡಿ, ಇಲ್ಲಿ ಇದೆಲ್ಲ ಕೋಟೆಯ ಒಳಗೆ ಮನೆಗಳು, ರೂಮು ಏನು ಎಲ್ಲ ಇರುತ್ತಲ್ವ, ಅದೆಲ್ಲ ಇದ್ದಂಥ ಪ್ಲೇಸೇ ಕ್ಲೋಸ್ ಆಗ್ಬಿಟ್ಟಿದೆ.
ಹ್ಮ್. ಹೋ.
ನೀವು ನಗರ ಹೋದರೆ ನಗರ ಕೋಟೆ ನೋಡಿದ್ದೀರಾ?
ಹ್ಮ್. ಇಲ್ಲ ಸರ್.
ನಾಳೆ ಹೋಗ್ತಿರಲ್ವಾ, ನಗರ ಕೋಟೆಗೆ ಹೋಗ್ತೀರಿ.
ಹ್ಮ್. ಹ್ಮ್.
ನಗರ ಎಂಟ್ರೆನ್ಸ್ ಅಂತ ದೊಡ್ಡ ದಿಬ್ಬಗಳು ಕಾಣುತ್ತೆ ಅಷ್ಟೇ, ದೊಡ್ಡ ಗುಡ್ಡ ಥರ.
ಹ್ಮ್.
ಅದ್ರಲ್ಲಿ ಮನೆ ಗಿನೆ ಆ ಥರದ್ದೆಲ್ಲ ಎಲ್ಲ ಕಾಣಲಿಕ್ಕಾಗಲ್ಲ, ಎಲ್ಲ ಒಂದು ಸ್ವಲ್ಪ ಕಡೆ ಮಾತ್ರ ಕಾಣುತ್ತೆ.
ಹ್ಮ್. ಓಕೆ.
ಈಗ ಇಲ್ಲೂ ಅಷ್ಟೇ, ಇಲ್ಲೆಲ್ಲ ಇದೆ. ಇಲ್ಲಿ ನೋಡಿ, ಇದೆಲ್ಲ ಗುಡ್ಡದ್ದೇ ಇದು. ರಾಜ ವೆಂಕಟಪ್ಪ ನಾಯಕ ಇದ್ದಂಥ ಕೋಟೆಯ ಅವಶೇಷ ಅಡಿಯಲ್ಲಿ ಅರಮನೆ ಅಥವಾ ಮತ್ತೇನೂ ಇಲ್ಲಿ ಕಾಣ್ತಿಲ್ಲ.
ಹ್ಮ್. ಹ್ಮ್.
ಯಾಕಂದರೆ ಎಲ್ಲ ಈಗಾಗಲೇ ನಾನ್ನೂರು ವರ್ಷದಾಗಿರೋದು. ನಾವೇನು ಅಲ್ಲಿ ನೋಡ್ತಾ ಇದೀವಲ್ಲ, ಅಲ್ಲಿಂದನೇ ಕೋಟೆಯ ಪ್ರಾರಂಭ. ಸುಮಾರು ಒಂದು ನಲ್ವತ್ತು ನಲವತ್ತೈದು ಎಕರೆಯ ಭಾಗದಲ್ಲಿ ಇರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಆದರೆ ಇಲ್ಲಿ ಯಾವುದು ಸಹ ಕೋಟೆಯ ಕಲ್ಲು ಇದನ್ನು ನೋಡ್ತಾ ಇದ್ಬಿಟ್ರೆ ಮನೆ ಥರದಾಗಲಿ ಈ ಥರದ್ದು ಇಲ್ಲಿ ಕಾಣೋದಿಲ್ಲ. ಆದರೆ ಒಳಭಾಗದಲ್ಲಿ ಹಿಂದೆ ಇಲ್ಲೇ ಇದ್ದಿದ್ದು ಅನ್ನುವಂಥದ್ದನ್ನು ನಾವು ಇದೇ ಜಾಗ, ಇದನ್ನೇ ಕೋಟೆ ಅನ್ನುವಂಥದ್ದನ್ನು ತಿಳಿಸ್ತಿದ್ವಿ.
ಇದೇ ಜಾಗದಲ್ಲಿ, ಇದೇ ಭಾಗದಲ್ಲಿ ರಂಗೋಲಿ ಎಲ್ಲ ನೋಡಿದ್ದು ಚಂಪಕದು.
ಅಲ್ಲ, ರಂಗೋಲಿ ನೋಡಿದ್ದು ಅದು ಬೇರೆ ಭಾಗದಲ್ಲಿ. ಇಲ್ಲಿ ರಾಜ ಇದ್ದಿದ್ದು, ರಾಜನ ಅರಮನೆ ಇದು.
ಓಕೆ. ಹ್ಮ್.
ನಾವು ರಂಗೋಲಿ ಮತ್ತು ನೀವು ಏನು ಕೇಳ್ತಿರಲ್ಲ ಅದು ಇರುವಂಥ ಜಾಗ ಬೇರೆ ಭಾಗದಲ್ಲಿ. ಇಲ್ಲಿಂದ ಹೋಗ್ಬೇಕಾದ್ರೆ ಅಲ್ಲಿ ನೋಡುವಂಥದ್ದು ಮಧ್ಯದಲ್ಲಿ ಸುಮಾರು ಒಂದು ಇಲ್ಲಿಂದ ಒಂದು ಏಳ್ನೂರು ಎಂಟುನೂರು ಮೀಟ್ರಲ್ಲಿ ಆ ಥರದ್ದು ನಡೆಯುತ್ತೆ.
ಹ್ಮ್.
ಅಂದರೆ ಒಂದು ಕಿಲೋಮೀಟ್ರ್ ಒಳಭಾಗದಲ್ಲಿ ಈ ರಾಜನ ಇದರಿಂದ ಅರಮನೆಯಿಂದ ಅಂದರೆ ಕೋಟೆಯಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಆ ಥರದ್ದು ನಡೆಯುವಂಥದ್ದು.
ಹ್ಮ್. ಇಲ್ಲಿ ಏನು ಕೋಟೆ ಕಟ್ಟಿದ್ರು? ಯಾಕೆಂದ್ರೆ ಕೆಳದಲ್ಲಿತ್ತು, ಇಕ್ಕೇರಿಲಿತ್ತು.
ಹಾಂ ಮೇಡಮ್ ನೋಡಿ, ನೀವು ಇಲ್ಲಿ ಯಾಕೆ ಕೋಟೆ ಕಟ್ಟಿದ್ರು ಅಂತ ಹೇಳಿದರೆ ನಾನು ಅದಕ್ಕೆ ಹೇಗೆ ಹೇಳಬೇಕು ಅರ್ಥ ಆಗ್ತಿಲ್ಲ. ಯಾಕಂದರೆ ಕೆಳದಲ್ಲಿತ್ತು, ಇಕ್ಕೇರಿಲಿತ್ತು. ಕೆಳದಿ ಇಕ್ಕೇರಿ ಎಷ್ಟು ಕಿಲೋಮೀಟ್ರ್ ದೂರದಲ್ಲಿದೆ? ಹೆಚ್ಚು ಅಂತ ಹೇಳಿದ್ರೆ ಒಂದು ಐದರಿಂದ ಆರು ಕಿಲೋಮೀಟ್ರ್. ಮತ್ತು ಅಲ್ಲಿ ಐದಾರು ಕಿಲೋಮೀಟ್ರಿಗೆ ಯಾಕೆ ಕಟ್ಟಿದ್ರು? ಶಿವಮೊಗ್ಗಕ್ಕೂ ಸಾಗರಕ್ಕೂ ಒಂದು ಎಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಅಲ್ಲಿ ಯಾಕೆ ಕಟ್ಟಿದ್ರು? ನಗರದಲ್ಲಿ ಯಾಕೆ ಕಟ್ಟಿದ್ರು?
ಅಲ್ಲ, ಇಲ್ಲಿ ಏನಾದ್ರೂ ಒಂದು ಆಡಳಿತ ಕೇಂದ್ರವಾಗಿ ಮಾಡ್ಕೊಂಡಿದ್ರ?
ಇಲ್ಲ, ಇಲ್ಲೂ ಒಂದು ಹೌದು, ಇದು ಪ್ರಮುಖ ವಾಣಿಜ್ಯ ಕೇಂದ್ರ, ಆಡಳಿತ ಕೇಂದ್ರವಾಗಿತ್ತು ಇಲ್ಲಿ.
ಓಕೆ. ಹಾ ಹಾ.
ಮೇನ್ ಪಾಯಿಂಟ್ ಈಗೂ ಸಹ ನೋಡಿದರೆ ನೀವು ಆನಂದಪುರ ಹಿಂದಷ್ಟೆಲ್ಲ, ಈಗೂ ಸಹ ಇಲ್ಲಿಂದ ಶಿಕಾರಿಪುರಕ್ಕೆ ಒಂದು ಮೇನ್ ಪಾಯಿಂಟ್ ಇದೆ. ಬಿ ಎಚ್ ರಸ್ತೆ ಹೋಗ್ತದೆ. ಪ್ರಮುಖ ವಾಣಿಜ್ಯ ಕೇಂದ್ರವೂ ಇವತ್ತೂ ಸಹ ಆನಂದಪುರ ಹೌದು. ಹಿಂದೆ ಇದು ತಾಲೂಕು ಆಡಳಿತ ಕೇಂದ್ರವಾಗಿತ್ತು. ರಾಜರ ನಂತರದಲ್ಲಿ ತಾಲೂಕು ಆಡಳಿತ ಕೇಂದ್ರ ಇದಾಗಿತ್ತು. ಇವತ್ತೇನು ಎಡಳ್ಳಿ I B ಆಗಿತ್ತು, ಅದು ಸಹ ಕೋರ್ಟ್ ಆಗಿತ್ತು. ಇಲ್ಲಿ ಏನಿರಬೇಕು ಎಲ್ಲ ವ್ಯವಸ್ಥೆಗಳು ಹಿಂದಿನಿಂದಲೂ ಇತ್ತು. ಆದರೆ ಈಗ ಕಳ್ಕೊಂಡಿದ್ದೀವಿ ಅಷ್ಟೇ, ಮತ್ತೆ ಮುಂದಿನ ದಿನಗಳಲ್ಲಿ ತಗೋಬೇಕಾಗಿದೆ.
ಬೈಕ್ ಬಂತಲ್ಲ ಅಲ್ಲಿ, ಅಲ್ಲಿಂದ ಸ್ವಲ್ಪ ಮುಂದೋದ್ರೆ ಲೆಫ್ಟಲ್ಲಿ ಒಂದು ರೋಡ್ ಹೋಗುತ್ತೆ.
ಇದ್ರ ಮುಂದೆ ಅದನ್ನು ರಾಣಿ ರಸ್ತೆ ಅಂತ ಕರೀತಾರೆ. ಹಿಂದೆ ಈ
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.